ವರವನಿತ್ತು ದರೆಯ ಜನರನ್ನೀಗ ಕೆಡಿಸುತ್ತ ಬಂದನವನು ಹರನೆ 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 ಹರನೆ.
ದೇವಾನು ದೇವತೆಗಳಿಗೆ ಒಡೆಯ ನಾನು, ಆದರೂ ಭೀತಿ ಆಗ್ತಾ ಉಂಟು. ಯಾಕೆ ಕೇಳಿದ್ರೆ ಶಿವ ಮಾಡಿದಂತಹ ಕೃತ್ಯ ಸೃಷ್ಟಿಯನ್ನ ಮಾಡಿದ್ದಾನೆ ಭಸ್ಮಾಸುರ ಎಂಬ ರಕ್ಕಸ. ಅವನಿಂದ ವರಪಡೆದ ಅವನು ಭೂಲೋಕಕ್ಕೆ ಹೋಗಿ ಗೋ ಹಾಗೂ ಬ್ರಾಹ್ಮಣರನ್ನ ಕೊಂದು ದೇವಲೋಕದಕ್ಕೆ ಬರ್ತಾ ಇದ್ದಾನೆ. ತಡ ಮಾಡುವುದಲ್ಲ, ಬ್ರಹ್ಮದೇವನಿಗೆ ವಿಷಯವನ್ನು ತಿಳಿಸಬೇಕು, ಅರ್ಥ ಸಾಕು.
ಆ ಕವನ ಭವನಡೆಗೆ ನಡೆದಂದು ಕೈ ಮುಗಿದೆಂದ ನಾಸುರಪೋ. ಏನಿದೆ ನಿದು ದೂರ ಪಾಪಿಗಳೇನಿದೆ ಐದಂದು ಬೇಕಿಲ್ಲಿಗೆ ದಾನವ ರೂಪ ಕಳವಾಯ್ತಿಂದ ಕ್ಷಣ ಕಮಲ ಭವನು ಕೇಳನಾಗ ಏನಿದು ಸುರಪ.
ದೇವೇಂದ್ರ, ಯಾವಾಗಲೂ ಸಂತೋಷದಿಂದ ಬರುತ್ತಿರುವ ನೀನು ಇಂದು ಹಾಗಲ್ಲ, ಬಹಳ ಚಿಂತೆಯಿಂದ ಬರುತ್ತಿದ್ದೀಯ.
ದೇವ, ಹಾ ಹ್ಮ್ ಹಾ
ನೀನೇನು ಸಾಮಾನ್ಯದವನ?
ಹಾ
ದೇವಲೋಕದ ಒಡೆಯ ನೀನು.
ಹಾ
ಪೀಠವನ್ನು ಏರಬೇಕಾದರೆ ತ್ರಿಮೂರ್ತಿಗಳ ಅನುಗ್ರಹ ಯಾವಾಗಲೂ ನಿನ್ನ ಮೇಲೆ ಇರುತ್ತೆ ಅಲ್ವಾ?
ಹಾ ಹಾ
ಇಂದು ಹಾಗಲ್ಲ, ಬಹಳ ಚಿಂತೆಯಿಂದ ಬರುತ್ತಿದ್ದೀಯಲ್ಲ.
ಹ್ಮ್
ಈ ಚಿಂತೆಗೆ ಕಾರಣ ಏನು?
ಕಾರಣ ಉಂಟು ದೇವ.
ಏನು?
ಸರಸಿಜೋದ್ಭವ ಕೇಳು ದುರುಳರು ಪಟಳವಿಲ್ಲ, ಸರಸಿಜೋದ್ಭವ ಕೇಳು ದುರುಳರು ಪಟಳವಿಲ್ಲ, ಶರಣ ರಕ್ಷಕ ಹರನೆ ಮುನಿದ, ಶರಣ ರಕ್ಷಕ ಹರನೆ ಮುನಿದ, ತರಳ ಭಸ್ಮಾಸುರಗೆ ಉರಿಯ ಹಸ್ತವನಿತ್ತ, ತರಳ ಭಸ್ಮಾಸುರಗೆ ಉರಿಯ ಹಸ್ತವನಿತ್ತ, ಸುರರ ನೋಡಿಸುತ್ತಿಲ್ಲಿ ಬಂದು.
ದೇವ, ಇಲ್ಲಿಗೆ ಬರುವುದಕ್ಕೂ ಕಾರಣ ಉಂಟು.
ಬ್ರಹ್ಮ, ಏನು?
ಶಿವ ಮಾಡಿದಂತಹ ಸೃಷ್ಟಿ ಕಾರ್ಯ.
ಹಾ
ಭಸ್ಮಾಸುರ ಎಂಬ ರಕ್ಕಸನನ್ನ ಸೃಷ್ಟಿ ಮಾಡಿದ್ದಾನೆ. ಅವನು ಪಡೆದಂತಹ ವರದಿಂದ ಭೂಲೋಕದಲ್ಲಿರುವಂತಹ ಗೋ ಬ್ರಾಹ್ಮಣರನ್ನ ಕೊಂದು ಇಲ್ಲಿಯವರೆಗಾಗಿ ದಾಳಿ ಮಾಡುವುದಕ್ಕೆ ಬರ್ತಾ ಇದ್ದಾನೆ.
ಹ್ಮ್ ಹಾ ಹಾ ಹಾ
ಅವನನ್ನ ಕೊಂದು ನೀವೇ ನಮ್ಮನ್ನ ರಕ್ಷಿಸಬೇಕು.
ದೇವೇಂದ್ರ, ಚಿಂತಿಸಬೇಡ.
ಹಾ ಹಾ ಹಾ
ಇದ್ದಾನಲ್ಲ ವೈಕುಂಠದಲ್ಲಿ, ಅವನ ಹತ್ತಿರನೇ ಕೇಳುವ.
ಹಾ ತಡ ಮಾಡುವುದಲ್ಲ, ಹಾಗೆ ಆಗ್ಲಿ.
ಈ ಪರಿಹಾರ ಅವನ ಹತ್ತಿರನೇ ಆಗ್ಬೇಕು.
ವರಬಗ ವೈಕುಂಠ ದ್ವಾರವನ್ನು ದಾಟಿ ಸುಮನ ಸರಳೆಯು ಆಗಜನು ಕೂಡಿ ತರುತ್ತಿರಲು ಸರಸಿ ಜಾಸನ ಸೊರಪಾದಿಗಳೇಳಿದೆ. ಸರಸಿ ಜಾಸನ ಸುರಪಾದಿಗಳು ಏಳಿ ಏಳಿ ಹರಿತಂದುದೇ ಇಲ್ಲಿಗೆ ಏಳಿ ಹರಿತಂದುದೇ ಇಲ್ಲಿಗೆ. ತಿರು ತಿರುಗುದ ಭರದಿಂದ ನೋಡ್ಪಿರಿಯೇನು, ತಿರು ತಿರುಗುದ ಭಯದಿಂದ ತಿರು ತಿರುಗಿ ನೋಡುವಿರಿ, ತಿರು ತಿರುಗಿ ಭಯದಿಂದ ನೋಡ್ಪಿರಿ, ದುರುಳರ್ ಪಟಳವೇ ಹೇಳುವ. ತಿರು ತಿರುಗುದ ಭಯದಿಂದ ನೋಡ್ಪಿರಿಯಗೆ ದುರುಳರು ಪಟಳವೇ ಬೀಳು. ಸರಸಿಜ ಸರಸುರ ಪಾದಿಗಳೇಳಿ.
ದೇವತೆಗಳೇ,
ವಂದಿಸಿಕೊಂಡಿದ್ದೇವೆ.
ಎಲ್ಲರಿಗೂ ಶುಭವಾಗಲಿ.
ಹಾ.
ವೈಕುಂಠಕ್ಕೆ ಬಂದು ಪಾದ ಕೆರಗಿ ನನ್ನಲ್ಲಿ ಶುಭಾಶೀರ್ವಾದವನ್ನ ಪಡೆದವರು ನೀವಿದ್ದೀರಾ.
ಹಾ. ಹ್ಮ್.
ಆದ್ರೆ ನಿಮ್ಮನ್ನು ನೋಡಿದಾಗ ಆಶ್ಚರ್ಯವಾಯಿತು.
ಹಾ.
ಈ ಹಿಂದೆ ಅನೇಕ ಬಾರಿ ವೈಕುಂಠದೆಡೆಗೆ ಬಂದವರು ತಾವು.
ಹಾ.
ಬಂದದ್ದು ಯಾಕೆ? ಕಷ್ಟ ಕಾಲ ಬಂದಾಗ ಬಂದು ಆ ವಿಚಾರವನ್ನು ಹೇಳಿದಾಗ ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿದವನು ನಾನಿದ್ದೇನೆ.
ಹಾ. ಹ್ಮ್. ಸರಿ.
ಆದ್ರೆ ಇಂದ ಹಾಗಲ್ಲ, ತಿರುಗಿ ನೋಡಿ ಭಯದಿಂದ ಈವರೆಗೆ ಧಾವಿಸಿಕೊಂಡು ಬಂದವರು ನೀವಿದ್ದೀರ.
ಹಾ. ಹಾ. ಹ್ಮ್.
ಆದ್ರೆ ನಿಮ್ಮಲ್ಲಿಯೇ ಕೇಳುವುದು, ಯಾರಾದರೂ ದುರುಳರ ಉಪಟಳವಾಯಿತೋ ಹೇಗೆ?
ಹಾ. ಹಾ. ಹಾ.
ಏನಾಯ್ತು ಸುರೇಂದ್ರ?
ದೇವಾ.
ಹರನ ಕೃತ್ಯಗಳಿಂದ ಇರಲು ಇಂದಿಲ್ಲವೋ. ಹರನ ಕೃತ್ಯಗಳಿಂದ ಇರಲು ಇಂದಿಲ್ಲವೋ. ಒರೆಯುವುದ್ಯಾರಿಗಿನ್ನೋ, ನಾವು ಒರೆಯುವುದ್ಯಾರಿಗಿನ್ನೋ. ಪುರವ ಬಿಟ್ಟೋಡುವ ಕಾಲ ಬಂದೊದಗಿದೆ, ಪುರವ ಬಿಟ್ಟೋಡುವ ಕಾಲ ಹರಿಯೇ ನಿರಕ್ಷಿಪುದೆನುತ.
ಸುರೇಂದ್ರ, ಬಂದ ವಿಚಾರವೇನು?
ದೇವ, ಕಾರಣ ಉಂಟು ದೇವ. ಶಿವ ಮಾಡಿದಂತಹ ಸೃಷ್ಟಿ ಕಾರ್ಯ, ಒಂದು ಗಂಡಿಗೆ ಜೀವವನ್ನು ಕೊಟ್ಟು ಅವನಿಗೆ ಭಸ್ಮಾಸುರ ಎಂಬುದಾಗಿ ಹೆಸರನ್ನು ಇಟ್ಟ, ಮಾಡುವುದಕ್ಕೆ ಉದ್ಯೋಗವನ್ನು ಕಲ್ಪಿಸಿದ.
ಹ ಹ
ಉದ್ಯೋಗದಲ್ಲಿ ಯಾವುದೇ ತೊಂದರೆ ಆಗಬಾರದು ಅಂತ ಅನಲಹಸ್ತವನ್ನು ನೀಡಿದ್ದಾನೆ.
ಹ ವರವಾಗಿ ನೀಡಿದ್ದಾನೆ.
ಅದನ್ನೇ ದುರುಪಯೋಗ ಪಡಿಸಿಕೊಂಡು ಭೂಲೋಕದಲ್ಲಿ ಇದ್ದಂತಹ ಗೋ ಬ್ರಾಹ್ಮಣರನ್ನ ಕೊಂದು ಇಲ್ಲಿಯವರೆಗಾಗಿ ದಾಳಿ ಇಡುವುದಕ್ಕಾಗಿ ಬರ್ತಾ ಇದ್ದಾನೆ.
ಹ
ಅವನನ್ನ ಕೊಂದು ನಮ್ಮನ್ನ ರಕ್ಷಿಸಬೇಕು ದೇವ.
ಸುರವಾದಿಗಳ ನುಡಿಗೇಳಿ, ಸುರವಾದಿಗಳ ನುಡಿಗೇಳಿ ಹರಿಗೋಪದೇವು ಹೊರರು ಈ ತರ ಕೈದರೆ ಎನ್ನುತ್ತಾಗ ರಜತಾದ್ರಿಗಿರಿಯ ಪರಗಂಡರ ಕ್ಷಣದಿ
ಸುರೇಂದ್ರ, ನಿನ್ನ ಮಾತನ್ನು ಕೇಳುವಾಗ ಆಶ್ಚರ್ಯವಾಯಿತು.
ಹಾ
ಸದ್ಭಕ್ತರನ್ನ ಪೊರೆಯಬೇಕಾದಂತಹ ಹರ ಈ ರೀತಿಯ ಕಾರ್ಯವನ್ನ ಮಾಡಿದ್ದಾನಂತಾದ್ರೆ ಯಾವ ಕಾರಣಕ್ಕೂ ತಡ ಮಾಡಬಾರದು.
ಹ್ಮ್ ಹಾ ಹಾ
ನೇರವಾಗಿ ಆ ಹರನಲ್ಲಿಯೇ ಹೋಗ್ಬೇಕು.
ಹಾಗೆ ಆಗ್ಲಿ.
ದೇವಗಳು ಒಡಗೂಡಿ ರಜತಾದ್ರಿಗಳ ಗೈದರಲ್ ದೂರದಿಂ ಕಂಡ ಹರಿಯಂಬ್ರಣವು ಉಪಚರಿಸಿ ಕೇಳು.
ಓ ಬಾ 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 ಬಾ, ಕುಳಿತುಕೋ ಕುಳಿತುಕೋ.
ನಿನ್ನ ನಮಸ್ಕಾರಕ್ಕೆ ನನ್ನ ತಿರಸ್ಕಾರ.
ಕೈ ನೀನ ಇಂಥ ಬುದ್ಧಿಯೇ? ಯಾಕೆ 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 ನಿನಗಿಂತ ಬುದ್ಧಿ ಜ್ಯೋತಿ ಬಂದೆ ಸಕಲ ಲೋಕದಿ ಖ್ಯಾತ ಭಸ್ಮಾಸುರಗೆ ಅನಲ ಹಸ್ತ ಇದ್ದೆ.
ಹರನೇ,
ಬಾವಯ್ಯ, ಆತಿಥ್ಯಕ್ಕೆ ಮುಂದಾದ್ರೆ ಎಲ್ಲವನ್ನು ತಿರಸ್ಕರಿಸ್ತಾ ಇದೆಯಾ ನೀನು?
ನಿನ್ನ ಖಂಡಿತವಾಗಿ ಹೌದೇ ಹೌದು.
ಏನಾಯ್ತು ಬಾವ ನಿನಗೆ?
ನಿನ್ನ ಆತಿಥ್ಯದ ಅಗತ್ಯತೆ ನನಗಿಲ್ವೇ ಇಲ್ಲ ಹರನೇ.
ನಿನಗೆ ಯಾರ ಅಗತ್ಯತೆಯೂ ಇಲ್ಲ ದೇವರೇ, ಆದ್ರೆ ನಮಗ ಅಗತ್ಯ ಉಂಟಲ್ಲ.
ಹ ಓಹೋ, ಆದ್ರೆ ಮಾಡಿದಂತ ಕಾರ್ಯವೇನೋ ಹರನೇ, ನೀನು
ಹಾ, ಯಾವ ಕಾರ್ಯದ ಬಗ್ಗೆ ಮಾತಾಡ್ತೀಯ?
ಎಲ್ಲವನ್ನ ತಿಳಿದವನು ನೀನಿದ್ದೀಯ.
ಹಾ,
ಸದ್ಭಕ್ತರನ್ನ ಪಡೆಯಬೇಕಾದವನು ಕೂಡ ನೀನೇ ಇದ್ದೀಯ.
ಹೌದು,
ದೇವಾದಿ ದೇವ ಎನ್ನುವ ಹಾಗೆ ಸದ್ಭಕ್ತರೆಲ್ಲ ಕೊಂಡಾಡ್ತಾ ಇದ್ದಾರೆ.
ಆ ವಿಭಾಗದಲ್ಲಿ ತಪ್ಪಲೇ ಇಲ್ಲ ನಾನು.
ಆದ್ರೆ ಎಂತ ದುಷ್ಕಾರ್ಯವನ್ನ ಮಾಡಿದೆ ಹರನೇ.
ಎಂತ ಕಾರ್ಯ?
ವಿಚಾರವನ್ನ ಕೇಳಿದವನು ನಾನಿದ್ದೇನೆ.
ಯಾವುದು?
ಇತ್ತೀಚೆಗೆ ಒಬ್ಬ ಮಗನನ್ನ ಸೃಷ್ಟಿ ಮಾಡಿದವನು ನೀನಿದ್ದೀಯ.
ಓ, ಮಗ ಹುಟ್ಟಿದ, ಹೇಳಲಿಕ್ಕೆ ಆಗ್ಲಿಲ್ಲ ಬಾವ, ನಾಮಕರಣ ಕರೀಲಿಕ್ಕೂ ಆಗ್ಲಿಲ್ಲ, ಎಲ್ಲ ಅವಸರದಲ್ಲಿ ಮುಗಿದೋಯ್ತು ನೋಡು.
ಹೌದು. ಹಾ, ಹೌದಾ?
ಹೌದೌದು
ಆದ್ರೆ ಮಗನನ್ನ ಪಡೆದಂತ ರೀತಿ ಹೇಗೆ? ಭಸ್ಮದಿಂದ ಮಗನನ್ನ ಪಡೆದೆ ಅಂತ ನೀನು.
ಹೌದು, ನಾವೆಲ್ಲ ಹಾಗೆ ಜಡೆಯಿಂದ ಭಸ್ಮದಿಂದ ಹಾಗೆ ಮತ್ತೆ ಹೇಗೆ ಪಡೆಯುವುದು?
ಹೌದಪ್ಪ, ಈ ಹಿಂದೆ ಪಡೆದ್ರು ಕೂಡ ಲೋಕದ ಒಳಿತಿಗಾಗಿಯೇ ಪಡೆದವನು ನೀನಿದ್ದೀಯ.
ಇದು ಹಾಗೆ ಒಳಿತಾಗ್ತದೆ.
ಇಲ್ಲವೇ ಇಲ್ಲ. ಭಸ್ಮದಿಂದ ಹುಟ್ಟಿದ ಕಾರಣಕ್ಕಾಗಿ ಭಸ್ಮಾಸುರ ಎನ್ನುವಂತೆ ಹೆಸರನ್ನ ಇಟ್ಟವನು ನೀನಿದ್ದೀಯ.
ಹೌದೌದು,
ಯಾವ ರೀತಿಯ ವರವನ್ನ ಕೊಟ್ಟೆ ಆತನಿಗೆ?
ನಾನು ಭಕ್ತರು ಏನು ಕೇಳಿದ್ರು ಕೊಟ್ಟರೆ ಗೊತ್ತುಂಟಲ್ಲ, ಹೆಂಡತಿಯನ್ನೇ ಕೊಟ್ಟವ, ಆಮೇಲೆ ಉಳಿಸಿ ಕೊಟ್ಟವ.
ಹೌದಪ್ಪ. ಹಾ ಹಾ ಹ್ಮ್ ಹಾ, ಯಾವ ರೀತಿ?
ಅದೇ ರೀತಿಯಾಗಿ ಒಲಿದಿದ್ದೇನೆ, ಬೇಕು ಅಂತ ಕೇಳಿದ, ಉರಿಯ ಹಸ್ತವನ್ನು ಕೇಳಿದ, ತಥಾಸ್ತು ಅಂತ ಹೇಳ್ಬಿಟ್ಟೆ.
ಹಾ, ಹೌದಾ?
ಆ
ಆ ವರವನ್ನ ಪಡೆದಂತ ಆತ
ಈಗ ಅವ ಮಾಡಿದ ಕೆಲಸ ಹೇಗೆ?
ಆತ ಮಾಡಿದ ಕಾರ್ಯ
ಏನು?
ಧರಣಿಯೊಳಗಿಯ ವಿಪ್ರಮುನಿಗಳ ಧರಣಿಯೊಳಗಿಯ ವಿಪ್ರಮುನಿಗಳ ಉರಿಯ ಕರವನ್ನು ಇಟ್ಟು ಸುಟ್ಟು ಬಸು ಮಾಡುವುದೇ ನೀ ಅರಿಯಲಾರೆ.
ಮಾಡಿದೆ ಹರನೆ. ವರವನ್ನ ಪಡೆದಂತ ಆತ ಭೂಲೋಕದ ಕಡೆ ಒಮ್ಮೆ ನೋಡು, ಮಾಡಿದಂತ ಕಾರ್ಯವಾದರೆ ಏನು?
ಏನು?
ಸದ್ಭಕ್ತರನ್ನ ಕೊಲ್ಲುವುದಕ್ಕೆ ಮುಂದಾದ, ಹಾಗೆಯೇ ಗೋ ಬ್ರಾಹ್ಮಣರನ್ನ ಕೊಂದಂತ ನೀಚನ ಆತನಾಗಿದ್ದಾನೆ. ಗೋಪು ಸಂಪತ್ತನ್ನೆಲ್ಲ ಪಡೆದವನು ಆತನಾಗಿದ್ದಾನೆ. ಅಷ್ಟೇ ಏಕೆ, ದೇವಲೋಕದ ಪೀಠವನ್ನ ಬಯಸುವುದಕ್ಕೆ ಮುಂದಾದಂತ ಪಾಪಿ ಆತನಿದ್ದಾನೆ.
ಹೀಗೆ ಮುಂದುವರೆದ್ರೆ ಏನಾಗ್ತದೆ?
ನಾಳೆ
ನಾಳೆ ನಮ್ಮನು ಬಿಡರ ನಾಳೆ ನಮ್ಮನು ಬಿಡರ ಇನ್ನೇನ ಕೈವನ
ಹರನೇ, ಹೀಗೆ ಈತನನ್ನ ಬಿಟ್ಟಿದ್ದು ಹೌದಾದ್ರೆ ಮಾಡುವುದೇನು ಕೇಳು.
ಓ,
ನಾಳೆ ನಮ್ಮ ಮೂವರನ್ನು ಕೂಡ ಪೀಡಿಸುವುದಕ್ಕೆ ಮುಂದಾಗ್ತಾನೆ.
ಇಷ್ಟು ಮಾಡಿದವ
ಹರಿಯ ನುಡಿಯಲು ಕೇಳಿ, ಹರಿಯ ನುಡಿಯಲು ಕೇಳಿ ಪುರಗರು ದುರ್ಯೋಧನ ಕೈದನೆ
ಪರದಿ ಉರಗಿ ಶೂಣ ನೇತ್ರನಾಥನ ದಯಿಸುವೆ.
ಯಾರು ಹೆದರಬೇಕಾಗಿದ್ದಿಲ್ಲ.
ಓ ಹಾ ಹಾ, ನೋಡ್ತೇವೆ.
ಇಷ್ಟು ಮಾಡಿದ್ದಾನೆ ಅಂತಾದ್ರೆ ಅವ ಬರಲಿ, ನಾವು ನೋಡಿಕೊಳ್ತೇವೆ.
ತರಳ ನಂದದೊಳ ಭಸ್ಮಾಸುರವ ತ್ವರಿಸಿ ಶಾಂತಕ ಮೌನ ಹರನಿ
ಭಸ್ಮವರ್ಪಿಸುನು.
ವಾಹಿನಿ ಭೂಮಿ.
ಕಿಡಿಗೆ ರುದ್ರ ಹರನ ಕಿಡಿಗೆರುತ್ತವನು ಹುಳನಿಗೆದ ಸುಡುನಿಂದ ಮೋರೆಯೇನು, ಹುಳನಿಗೆದ ಸುಡುನಿಂದ ಮೋರೆಯೇನು, ಹುಡುಗರ ಬಲವಾಗಿ ನಡೆಸಿದೆ ಮೂರು ಲೋಕ.
ಥೂ ನಿನ್ನ ಮರ್ಯಾದೆ ಸತ್ತವ, ಅಕಾರ್ಯವನ್ನ ಮಾಡ್ಲಿಕ್ಕೆ ಮುಂದಾದವ, ಸುಡು ನಿನ್ನ ಮೋರೆಯನ್ನು, ಮುಖ ತೋರಿಸಬೇಡ, ಹೊರಟೋಗು.
ಅಬ್ಬಬ್ಬಾ, ಏನಾಗಿದೆ ನಮ್ಮ ಅಪ್ಪನಿಗೆ? ಹಾರ್ತಾ ಇದ್ದಾನೆ, ಕೂಗಾಡ್ತಾ ಇದ್ದಾನೆ. ಯಾವಾಗಲೂ ನಾನು ಬಂದಾಗ ಪ್ರೀತಿಯಿಂದ ಕರೆದು ಮಾತಾಡಿಸುವ ನಮ್ಮ ಅಪ್ಪ ಈ ದಿವಸ ಕೆಂಡಾಮಂಡಲನಾಗಿದ್ದಾನೆ. ಏನಿದರ ಉದ್ದೇಶ? ಯಾರಿಂದ ಹೇಗಾಯಿತು? ಆಹಾ!
ಇದರ ಹದನ, ಇದರ ಹದನ, ಹದನವ ಅರಿತೆ ನಾನು, ಅರಿತೆ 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 ಹದನವ ಅರಿತೆ ನಾನು, ಇದರ ಹದನ ಹದನವ ಅರಿತೆ ನಾನು. ಈ ಮೂವರು ವಿಧ ವಿಧ ದೂರಲಿನ್ನು, ಈ ಮೂವರು ವಿಧ ವಿಧ ದೂರಲಿನ್ನು ದೂರಲಿನ್ನು. ನಿನಗೆ ಬೆದರುವ ಭಟನಲ್ಲ, ಭಟ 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 ಅಲ್ಲ, ಬೆದರುವ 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 ಭಟರಲ್ಲ ಭಟರಲ್ಲ ಭಟ ಅಲ್ಲ ಭಟರಲ್ಲ. ನಾಳೆ ಈ ಮೂವರ ಶೋಧಿಸಿ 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 ದಹಿಸುವೆ, ಶೋಧಿಸಿ ದಹಿಸುವೇನು. ಬೆದರುವ ಹಟರಲ್ಲ ನಾಳೆ ಈ ಮೂವರ ಶೋಧಿಸಿ ದಹಿಸುವೆನು, ಶೋಧಿಸಿ ದಹಿಸುವೇನು ಮೂವರ ಶೋಧಿಸಿ ದಹಿಸುವೇನು. ನಿನಗೆ ಬೆದರುವ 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 ಹಠ, ಬೆದರುವ ಬೆದರುವ ಹಠ ಅಲ್ಲ, ಹಠ ಅಲ್ಲ, ಹಠ ಅಲ್ಲ, ಹಠ ಅಲ್ಲ. ನಾಳೆ ಈ ಮೂವರ ಶೋಧಿಸಿ ಬ್ರಹ್ಮ ವಿಷ್ಣು ದೇವೇಂದ್ರ ಈ ಮೂವರ ಶೋಧಿಸಿ ದಹಿಸುವೇನು, ದಹಿಸುವೇನು, ದಹಿಸುವೇನು.
ಏನು ನಮ್ಮಪ್ಪ ಬೋಳೆ ಶಂಕರಪ್ಪ, ನಾನು ನನ್ನ ನೋಡಿದಾಗ ಹಾರಾಡ್ತಾ ಇದ್ದೀಯಾ, ಕೂಗಾಡ್ತಾ ಇದ್ದೀಯಾ, ಕೊನೆದಾಡ್ತಾ ಇದ್ದೀಯ. ಹದನವ ತಿಳಿದೆ ನಾನು. ನೀನಾಗಿ ಹಾರುತ್ತಾ ಇದ್ದದ್ದಲ್ಲ. ಓ ಈ ಮೂವರು, ಆ ಓಡ್ಗಳ್ಳ ದೇವೇಂದ್ರ, ಓ ಗಡ್ಡ ಬ್ರಹ್ಮ, ಓ ಈ ಕರಿಯಣ್ಣ ವಿಷ್ಣು, ಈ ಮೂವರು ನಿನ್ನಲ್ಲಿಗೆ ಬಂದು ನನ್ನ ವಿಷಯಕವಾಗಿ ವಿಧ ವಿಧವಾಗಿ ದೂರನ್ನು ಹೇಳಿದರು. ಏ ನೀನು ಅವ್ರ ಮಾತು ಕೇಳಿ ಸಿಟ್ಟಿಗೆದ್ದಿದ್ದೀಯ. ಈ ದಿವಸವನ್ನು ಕಳೆಯಲಿ, ನಾಳೆ ದಿವಸ ಈ ಮೂವರನ್ನ ಶೋಧಿಸಿ ಅವರನ್ನ ದಹಿಸಿ ಆಮೇಲೆ ನಿನ್ನನ್ನೇನು ಅಂತ ನೋಡ್ತೇನೆ.
ನರಲೋಕವೆಲ್ಲವನ ನರಲೋಕವೆಲ್ಲವನು ದೈತ್ಯ ಸುರಲೋಕವೆಲ್ಲವನು ದೈತ್ಯ ಸುರಲೋಕವೆಲ್ಲವನು ದೈವ ದೈವ ಕೇಳುವೆ.
ಬಿಡ, ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಡ್ಲಿಕ್ಕಿಲ್ಲ. ಹುಚ್ಚ ಮರುಳ.
ಮರುಳ ನಾನಲ್ಲ ನೀನು, ಮರುಳ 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 ನಾನಲ್ಲ ನೀನು, ಮರುಳ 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 ನಾನಲ್ಲ ನೀನು, ಮರುಳ ನಾನಲ್ಲ, ಮರುಳ ನಾನಲ್ಲ, ಮರುಳ ನಾನಲ್ಲ ನೀನು. ನಾರದ ವಾಕ್ಯ ಧರಿಸುತ್ತ ಮಡದಿಯನೋ, ನಾರದ ವಾಕ್ಯ ಧರಿಸುತ್ತ ಮಡದಿಯನೋ, ತೊರೆದ ವನಕ್ಕೆ ಬೇರೆ ಗೌರಿಯ ಬಿಲ್ಲಣೆಯಾಗಿ ಮಡದಿಯ ನೀನು ತೊರೆದು ವನಕ್ಕೆ ಬೇರೆ ಗೌರಿ ಬಿಲ್ಲಣಿಯಾಗಿ.
ಮರುಳ ಮರುಳ
ಮರುಳ ಹುಚ್ಚ
ಹುಚ್ಚ, ಏ ಹಳೆ ಹುಚ್ಚ, ಏ ಶಂಕರ ಹುಚ್ಚ, ಏ ಹುಚ್ಚ ಶಂಕರ,
ನೀನೇ. ಏ ಭಸ್ಮಾಸುರ ಹುಚ್ಚ ಹುಚ್ಚ ಮಗನೇ,
ಏನ ನನ್ನನ್ನ ಮರುಳ ಅಂತ ಹೇಳ್ತೀಯ? ಇನ್ನೊಂದು ಸಂದರ್ಭದಲ್ಲಿ ಮಡದಿಯನ್ನ ಕಳ್ಕೊಂಡು ಅಲ್ಲಲ್ಲಿ ಅಲ್ಲಲ್ಲಿ ಹುಚ್ಚರ ಹಾಗೆ ಓಡಾಡಿದವ ನೀನು, ತಿರುಗಾಡಿದವ ನೀನು.
ಹೇಳದೇನು ಮತ್ತೆ? ಏನು? ಹ್ಮ್ ಹ್ಮ್
ನಾರದರ ವಾಕ್ಯದಂತೆ ಮಡದಿಯನ್ನು ಅರಸುವುದಕ್ಕಾಗಿ ಅಂಡಲದ ನೀನು ಈ ದಿವಸ ನನ್ನಲ್ಲಿ ಬರ್ತೀಯ?
ಯಾರೋ ಹೇಳಿ ಸುಳ್ಳು ಕತೆ ಹೇಳ್ತೀಯ ನಾವು?
ಸುಳ್ಳ ಸತ್ಯವ ನಾನು ಕೇಳಿದ್ದು ಹೌದು, ನೀನು ಮಾಡಿದ್ದು ಹೌದು.
ಹ್ಮ್ ಹಾ ಹ್ಮ್
ಈಗಲೂ ಅಷ್ಟೇ, ಸುಮ್ಮನಿದ್ರೆ ಸರಿ, ಅಲ್ಲದೆ ಇದ್ರೆ ನೀನು ಕೊಟ್ಟ ವರ ಉರಿಯ ಹಸ್ತ ಅದನ್ನು ನಿನ್ನ ತಲೆ ಮೇಲೆ ಇಡ್ತೀನಿ.
ಹಾ
ನುಡಿ ಕೇಳು ಗರಳ ಕೊಂದರ ಶೂಲದಿ ಛೇದಿಸುವೆ ನಿನ್ನ ಹೊರದು.
ಹಿಂಗೆ ಮುಂದುವರೆದಂತಾದ್ರೆ ಶೂಲದ ಮುಖೇನವಾಗಿ ನಿನ್ನ ರುಂಡ ಮುಂಡಗಳ ಅಭ್ಯಾಸ ಮಾಡ್ತೇನೆ.
ನೋಡೋಣ.
ಎಡ್ಡ, ನಿನ್ನ ಆಯುಧವೇ ನಿನ್ನನ್ನು ಹೆದರಿಸ್ತಾ ಉಂಟು.
ಅದಕ್ಕೋಸ್ಕರ ಗೊತ್ತಾಗುದಿಲ್ವೋ?
ನೀನು ತ್ರಿಶೂಲಧಾರಿಯಾಗಿದ್ದೆ, ಶೂಲ ನನ್ನ ಕೈಯಲ್ಲಿ ಬಂತು.
ಅದು ನಿನ್ನ ಕೈಯಲ್ಲಿ ಕೆಲಸ ಮಾಡುದಿಲ್ಲ.
ಕೆಲಸ ಮಾಡಬೇಕಾಗ್ತದೆ. ನೋಡೋಣ, ಒಂದೆರಡು ದಿವಸ ಹೋದ್ಮೇಲೆ ಕೆಲಸ ಮಾಡಿಸ್ತೇನೆ. ಇವತ್ತೆಲ್ಲ ಅಲ್ಲ, ದೂರ ನಿಂತ್ಕೊ.
ಅದೆಲ್ಲ ಸುಮ್ಮನೆ ಬೇಡ.
ಏನು?
ಅಪ್ಪ ಮಕ್ಕಳು ಒಂದು ಹೊಂದಾಣಿಕೆ ಬೇಕು. ಹಾಗಾಗಿ ಇವತ್ತಿನ ನಾನು ಏನು ಕೆಲಸ ಮಾಡೋದು ಬೇಡ, ಒಳಗೆ ಇದ್ಬಿಡು.
ಈಗ ಇಲ್ಲಿ ಹಾಗೆ ಹೇಳ್ತಿ, ಮತ್ತೊಂದು ದಿವಸ ಅವ ಏನ್ ಕೆಲಸ ಮಾಡದೆ ಸುಮ್ಮನೆ ಎಲ್ಲ ತಗೊಂಡು ಹೋಗ್ತಾನೆ ಅಂತ ನೀನೇ ಹೇಳ್ಕೊಡ್ತೀಯ.
ನೋಡು,
ನೀನು ಕಡಿಮೆ ಶಂಕರಲ್ಲ, ಬೆಂಕಿ ಶಂಕರ ನೀನು.
ಇಲ್ಲಿ ಬಾರೋ.
ನಿನ್ನನ್ನು ನಂಬುದ್ರ ಹೊಂಡಕ್ಕೆ ಬಿದ್ದಾಗುತ್ತೆ.
ನನಗೆ ಮೋಸ ಆಗಿದೆ ಅದು.
ಏನು?
ಬೆಂಕಿ ನಿನ್ನ ಕೈ ಕೊಟ್ಟನಲ್ಲ, ಅದು ನನಗೆ ಮೋಸ ಆಗಿದೆ, ಮತ್ತೆಂತದಲ್ಲ.
ನನ್ನ ಕೈಗೆ ಬೆಂಕಿ
ನನ್ನ ಕೈಯಲ್ಲೇ ಇದ್ದಿದ್ರೆ
ಬೆಂಕಿ ನನ್ನ ಕೈಯಲ್ಲಿರುವುದರಿಂದ ನಿನ್ನ ಹಾರಾಟ ಸ್ವಲ್ಪ ಕಡಿಮೆ ಆಗಿದೆ.
ಮಗು ಹೌದು, ಒಳ್ಳೇದಲ್ಲ ಇದೆಲ್ಲ.
ಮಗುವ ಇಂದು ನಿನ್ನನ್ನು ನಂಬುವುದಿಲ್ಲ ನಾನು. ನೀನು ಕೊಟ್ಟ ವರ.
ಬೇಡ ಬೇಡ.
ಓ ಕರಳ ಕಂದನ ಓಡು ನೋಡುತ್ತ ಸರಗರಿಸಿ, ಕರಳ ಕಂದನ ಓಡಿ ಹರಿಯೇ ಹರಿಯ ರಕ್ಷಿಸೋ.